ತುಂಬ ಹಳೆ garadi Mane ಅಲ್ಲಿ ಐತಿ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಡಿಸೈನ್ ಎಲ್ಲ ಮತ್ತೆ ಮೋಟಿಫೈಡ್ ಮಾಡಿ ಅದು.
ಹಾಂ,
ತಾವೇನು ಮಾಡ್ತೀರಿ ಸರ್?
ನಾವು ವರ್ಕ್ ಮಾಡ್ತಾಯಿದ್ದೀನಿ ಸರ್, ಹಂಗೆ ಒಂದು ಚಾನಲ್.
ಯಾವ್ದು?
ಅಣ್ಣ, ಎಷ್ಟು ವರ್ಷದ ಹಳೇದಿದು ಗರಡಿ?
ಇನ್ನು ಮೂರು ವರ್ಷ ಅವ್ರು ಎರಡು ನೂರು ವರ್ಷ ಆತು.
ಹಾಂ, ತುಂಬ ಹಳೇದು.
ಹಾಂ, ಹಳೇದು. ಯಾವೂರು?
ತುಮಕೂರು.
ತುಮಕೂರು.
ನೋಡಿ ಫ್ರೆಂಡ್ಸ್, ಬನ್ನಿ ಗರಡಿ ಒಳಗಡೆ ಹೋಗೋಣ.
ನೋಡಿ, ಇದು garadi Mane, ತುಂಬ ಹಳೆಯದಾದಂತಹ. ಈಗಲೂ ತಾಲೀಮು ಮಾಡ್ತಾರಾ ಇಲ್ಲಿ?
ಬರ್ತಾರೆ, ಬರೋದಿಲ್ಲ.
ಹಾಂ,
ಎಲ್ಲ ಜನ ಬಿಟ್ಟಾರ,
ಪಂದ್ಯಾವಳಿ ನಡೀತಾವ ಈಗಲೂ?
ಎಲ್ಲ ಬಂದಾಗ್ಯಾವ ಈಗ. ಯಾವ ಹುಡುಗರು ಇಲ್ಲ ಈಗ, ಎಲ್ಲ ಮೊಬೈಲ್ ಬಂದೆಲ್ಲ ಅಡಿಗೆ ಸಿಗೈತಿ, ಯಾರು ಮಾಡ್ಬೇಕು?
ಹಾಂ ಹಾಂ, ಇಳಿಬೋದಾ?
ಹಾಂ, ಹೇಳಿ.
ಗದಗ್ನಲ್ಲಿ ಈ ಥರ garadi Mane ಎಷ್ಟಿದೆ ಅಣ್ಣ? ಹಿಂಗೆ ಇಟ್ಕೊಳ್ಳಿ.
ಗಡಿಮನೆ ಒಳಗೆ
ಹಾಂ, ಗದಗ್ನಲ್ಲಿ garadi Mane.
ಒಂದು ಹತ್ತೆರಡು ಹಾಕವು.
ಈ ಮಣ್ಣಿಗೆ ಏನು ತುಪ್ಪ, ಹಾಲು
ಪ್ಯೂರ್ ಒಳ್ಳೆಣ್ಣೆ ಹಾಕ್ತಾರೆ.
ಪ್ಯೂರು.
ಒಳ್ಳೆ ಎಣ್ಣೆ, ಶೇಂಗಾದ ಎಣ್ಣೆ.
ಹಾಂ
ನಿಮ್ಮಲ್ಲಿ ಕಡ್ಲಿಕಾಳು ಅಂತಾರಲ್ಲ,
ಹಾಂ, ಈಗಲೂ ಗರಡಿ ಮಾಸ್ಟರ್ ಇದ್ದಾರಾ?
ಬರ್ತಾರ ಹೋಗ್ತಾರ.
ಎಲ್ಲ ತಾಲೀಮು ಮಾಡೋಂತ ಅಲ್ಲ?
ಹ್ಞೂ,
ಏ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇದಾವೆ.
ಹೌದು ಹೌದು ಹೌದು, ಎತ್ತಕ್ಕಾಗೋಲ್ಲ.
ಎತ್ತಕ್ಕಾಗಲ್ಲ.
ರೂಢಿ ಬೇಕು ಅದಕ್ಕೆ, ದಿವಸ
ಹಾಂ,
ರೂಢಿ ಬೇಕು.
ಇದು ದಂಡ ಹೊಡೆಯೋದು ಅಲ್ಲ.
ತಳಗ ಇದು ಬೈಟೆ ಕೊಡಿದು, ಅದು ಬೈಟೆ ಕೊಡಿದು.
ನೋಡ್ರಿ, ಇದು ಮಣ್ಣು ತುಂಬ ಸ್ಮೂತ್ ಆಗಿದೆ.
ಹ್ಞೂ,
ಅದು ಏನು ಬಿದ್ರೂ ಏನೂ ಆಗಲ್ಲ ಇಲ್ಲಿ.
ಏನಾಗಲ್ಲ ಅದು. ಈ ಗಡಿಮನೆ ಯಾವಾಗ?
ತುಂಬ ಸ್ಮೂತ್ ಇದೆ garadi Mane ಮಣ್ಣು. ತುಪ್ಪ, ಹಾಲು, ಅನೇಕ ವಿಶೇಷಗಳನ್ನು ಹೊಂದಿರ್ತಕ್ಕಂಥ ಮಣ್ಣಿದು.
ಹೌದೌದು
ಇದ್ರ ಮೇಲೆ ಬಿದ್ದು ಒದ್ದಾಡಿದ ಕಾಯಿಲೆ ಎಲ್ಲ ಹೊರಟೋಗ್ತದೆ.
ಹೌದೌದೌದು. ಯಾನು ಇದನ್ನು
ಯಾವ ಚರ್ಮ ರೋಗ ಇದ್ರೂ ಹೊರಟೋಗ್ತದೆ.
ಇದು ಗಡಿಮನೆ ಆಗ್ಬಿಟ್ಟೈತಲ್ಲ, ಅವಾಗಲಿದ್ದ ಹಾಕಿದ್ದು ಮಣ್ಣು ಇದು.
ಆ garadi Mane ಹೆಸರೇನು ಸರ್ ಇದು?
ಯಾವುದು?
ಈ garadi Mane ಹೆಸರು ಹನುಮನ್ garadi Mane,
ಹನುಮನ ಗಡಿ ಮನೆ. ಹೌದು, famous number one, Dharwad ಜಿಲ್ಲಾಕ number one.
number one. ಹ್ಮ್
ಇದರಂತ ಯಾವ ಗಡಿ ಎಲ್ಲಿ ಇಲ್ಲ.
ನೋಡಿ ಫ್ರೆಂಡ್ಸ್, ಏನಿಲ್ಲ ಅಂತಂದ್ರೂ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಬರುತ್ತಿದು.
ಹ್ಞೂ, ಹೌದು ಹೌದು ಹೌದು. ಹ್ಞೂ, ಇನ್ನೂ ಅರ್ಧಾಗ ನಾಲ್ಕೈದು ಸಾಮಾನು ಅವು ಮುರಿದಿದ್ವು, ಭಾಳ ಇದ್ವು.
ನೋಡಿ, ಇಲ್ಲೊಂದು ದೊಡ್ಡದಿದೆ.
ಅದು ದೊಡ್ಡದು, ಅದು ಇಡಿಕಿ ಮುರಿದೈತಿ, ದೊಡ್ಡದು ಅದು.
ಈ ಗುಂಡು ಎತ್ತಾಕ್ತಾರಣ್ಣ?
ಏ ಎತ್ತಾಡಂಗಿಲ್ಲ, ಅಷ್ಟ ಕೈ ಮುಗಿದು.
ಹ್ಞೂ
ಅಲ್ಲಿ ಮೂಲ್ಯಾಗ ಹನುಮಂತ ಅದನ, ಮ್ಯಾಗ ಮ್ಯಾಗ.
ಹಾಂ, ಇಲ್ಲಿ ಹಾಂ ಚಿಕ್ಕದು ಹನುಮಂತ ಕೊಡಿ.
ಹ್ಞೂ ಅದ ನೋಡಲ್ಲಿ.
ನೋಡಿ ಫ್ರೆಂಡ್ಸ್, ಇದು ಚಿಕ್ಕದು ಹನುಮಂತ ಇದ್ದಾನಲ್ಲ
ಹ್ಞೂ ಐತ್ ನೋಡ ಹನುಮಂತ.
ನೋಡಿ. ನೀವು ಯಾವುದೇ ಗರಡಿ ಮನೆಗೆ ಹೋದರೂ ಆಂಜನೇಯ ಸ್ವಾಮಿಗಳಿರೋದು ಹೊಸ ವಿಶೇಷ ಅಂತ ಏನಿಲ್ಲ, ಹೇಳ್ಬೋದು.
ಹ್ಞೂ
ಬಟ್ ಗರಡಿ ಅಂತ ಬಂದರೆ ಫಸ್ಟು ಪ್ರಿಫರೆನ್ಸ್ ಕೊಡೋದೇನೆ ಈ ಆಂಜನೇಯಂಗೆ ಅಂತ ನಾವು ತಿಳ್ಕೊಬೋದು. ಈ ಹಳೆ ಗರಡಿ ಮನೆ ಜಿಮ್ಮು ಅದು ಇದು ಎಲ್ಲ ಬಂದ್ಬಿಟ್ಟು ಈ ಗರಡಿ ಮನೆಗಳಿಗೆ ಪ್ರೇರಣೆ ಕೊಡ್ದಂಗೆ ಆಗ್ಬಿಟ್ಟೈತೆ. ಇವಾಗಿನ ಕಾಲದ ಹುಡುಗರು ಜಿಮ್ಮು ಎಲ್ಲ ಬಿಟ್ಟು ಈ ಥರ ಗರಡಿ ಮನೆಗೆ ಬಂದರೆ ಮೈಯು ಗಟ್ಟಿ ಆಗುತ್ತೆ, ಎಲ್ಲನೂ ಆಗುತ್ತೆ. ನೋಡಿ, ತುಂಬ ಹಳೆಯದಾದಂಥ ಗರಡಿ ಮನೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಡಿಕೊಂಡಿದ್ದಾರೆ ಇವರು. ಇಲ್ಲಿ ವೀರನಾರಾಯಣ ಗುಡಿ ಎಲ್ಲಿ ಬರುತ್ತೆ?
ಹಿಂಗೆ ಹೋಗ್ಬಿಡು, ಹಿಂಗೆ ಹೋಗಿ.
ಹಿಂಗೆ ಹೋಗ್ಬಿಡ್ತಾ ಇದು ವೀರೇಶ್ವರನ ಗುಡಿ ಅಂತ. ಇದನ್ನು ಅಷ್ಟೇ ಒಂದು ನೂರು ವರ್ಷಗಳ ಕಾಲ ಹಳೆಯದಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಹಳೆಯ ದೇವಸ್ಥಾನ, ವಾಸ್ತುಶಿಲ್ಪ ಕೆತ್ತಿರೋದಾಗಲಿ ಎಲ್ಲ ಆಗಲಿ ನೋಡಿ. ಆದರೆ ಈ ದೇವಸ್ಥಾನ ಓಪನ್ ಇದ್ದಾಗ ಯಾರೋ ಹೆಸರುಗಳು ಬರ್ದು ನಮ್ಮ ವಾಸ್ತುಶಿಲ್ಪನೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಇದೇ ವೀರೇಶ್ವರನ ಗುಡಿ ನೋಡಿ, ತುಂಬ ವಾಸ್ತುಶಿಲ್ಪ ಚೆನ್ನಾಗಿದೆ ನೋಡಿ ಇಲ್ಲಿ. ಇದು ವೀರನಾರಾಯಣ ಗೋಶಾಲೆ, ಅಲ್ಲಿ ಗೋಶಾಲೆ, ತುಂಬ ಹಳೆಯದಂಥ ದೇವಸ್ಥಾನ ನೋಡಿ. ಇಲ್ಲಿ ರಾಯ ನಮ್ಮ ರಾಯರು ಮಂತ್ರಾಲಯ ರಾಯರು ಕೂಡ ಇದ್ದಾರೆ. ಸರ್, ಇದು ಎಷ್ಟು ವರ್ಷ ಹಳೆ ದೇವಸ್ಥಾನ ಇದು?
ಈಗ ನೂರು ವರ್ಷ ಆತನ್ರಿ ಇದು ಇದು ಗುಡಿ?
ಯಾವುದು?
ಇದು ವೀರನಾರಾಯಣ ಗುಡಿ
ಎರಡು ಎರಡು
ಎರಡು ನೂರು ವರ್ಷದ
ಎರಡು ನೂರು ವರ್ಷ,
ಒಂದು ಸಾವಿರ ವರ್ಷ, ಎರಡು ಸಾವಿರದ ಹತ್ತರಲ್ಲಿ
ಎರಡು ಸಾವಿರದ ಹತ್ತು.
ಒಂದು ಒಂದು ಸಾವಿರ ವರ್ಷ ಆಗಿದೆ.
ಹಾಂ ನೋಡಿ, ತುಂಬ ಹಳೆಯದಂಥ ದೇವಸ್ಥಾನ ಇದು.
ಎಷ್ಟು ವಿಶಾಲವಾಗಿದೆ ಅಂದರೆ ದೇವಸ್ಥಾನ ಅಷ್ಟು ವಿಶಾಲ, ತುಂಬ ವಿಶಾಲವಾಗಿದೆ ರೀ.
ಈ ದೇವಸ್ಥಾನ ಕಲಶ.
ನೀವು ಒಂದ್ಸತಿ ಬಂದು ನೋಡಿ ಗೊತ್ತಾಗುತ್ತೆ. ಅಲ್ಲೊಂದು ಗೋಪುರ ಕಾಣ್ತಾ ಇದೆಯಲ್ಲ, ಅದೇ ಮೇನ್ ಎಂಟ್ರೆನ್ಸು. ನಾನು ಹಿಂದ್ಗಡೆಯಿಂದ ಬಂದ್ರಿಂದ ನಿಮಗೆ ಗೋಪುರ ತೋರ್ಸೋಕ್ಕಾಗಿಲ್ಲ, ನೋಡಿ ಇವಾಗ ತೋರಿಸ್ತೀನಿ.
ನೋಡಿ, ಇದು ಸೇಮ್ ಬಂದು ಹಂಪಿ ಶೈಲಿಲಿ ಶಿಲ್ಪ ಕಲೆನ ರಚನೆ ಮಾಡಿದ್ದಾರೆ. ಫುಲ್ಲು ಶಿಲ್ಪಕಲೆ ಹಂಪಿ ಶೈಲಿಯಲ್ಲಿದೆ. ನೋಡಿ, ಶುದ್ಧ ಕುಡಿಯೋ ನೀರು ಕೂಡ ಇದೆ. ಇಲ್ಲಿ ಕೈ ಕಾಲು ತೊಳೆಯುವ ಸ್ಥಳ ಅಂತ ಇದೆ. ಕೈ ಕಾಲು ತೊಳ್ಕೊಂಡು ಹೋಗೋಣ. ಗರಡಿ ಮಣ್ಣಲ್ಲಿ ಬೇರೆ ಆಡಿದ್ವಿ ಜಸ್ಟ್ ಇವಾಗಿನ ಮೇಲೆ ಕಾಲು ತೊಳಿತಾ ಇದೀವಿ. ನೋಡಿ, ಅತ್ಯಂತ ಪ್ರಾಚೀನವಾದಂಥ ಬಾವಿ ಕೂಡ ಇದೆ ಅನ್ಸುತ್ತೆ. ನೋಡಿ, ನೀರಿದೆ. ಈಗಲೂ ಈ ನೀರನ್ನ ಬಳಸ್ತಾರೆ ದೇವರ ಅಭಿಷೇಕಕ್ಕೆ ಅಂತ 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 ಇದ್ರು, ಬಳಸ್ತಾರೆ. ಗರುಡಗಂಬ ಆಗಿರೋದು ತುಂಬ ಥಿಕ್ನೆಸ್ ಕಮ್ಮಿ ಇದೆ ಸ್ವಲ್ಪ. ಇದು ಎಂಟ್ರೆನ್ಸು. ಬರ್ತಿದಂಗೆ ಇಲ್ಲಿ ಆಂಜನೇಯ ಸ್ವಾಮಿ ಗರುಡ ಗರುಡ ಇದೆ. ಇಲ್ಲ ಅಂದ್ರೆ ಇಲ್ಲೇ ವೀರನಾರಾಯಣ ಗುಡಿ ಅಂತ ಕೂಡ ಹೇಳ್ಬೋದು. ಚೆನ್ನಾಗಿದೆ ಸರ್. ಏನು ಕಂಬ ಸರ್ ಇದು? ಕಂಬ ಏನು ಕಂಬ ಇದು? ಕಂಬ ಏನು ಕಂಬ ಅಂದೆ? ಹಾಂ.
ಇಲ್ಲಿ ಫೋಟೋ ಹಾಗೂ ವಿಡಿಯೋಗ್ರಫಿ ಅಲೋ ಇಲ್ಲ, ಅವ್ರು ಹೇಳಿದ್ರು ಹಂಗಂತ. ಆದರೆ ದೇವ್ರನ್ನ ತೋರ್ಸೋದಕ್ಕಾಗೋದಿಲ್ಲ. ನೀವೇ ಯಾವಾಗಲಾದ್ರೂ ಬಂದರೆ ಒಂದ್ಸತಿ ವಿಸಿಟ್ ಮಾಡೋಗಿ. ದೇವ್ರು ಮಾತ್ರ ತುಂಬ ಚೆನ್ನಾಗಿದೆ. ಅದು ಗೋಲ್ಡನ್ ಕಲರ್ ಇದೆ ದೇವರು. ದೇವಸ್ಥಾನನ ಮುಗಿಸ್ಕೊಂಡು ಹಳೇ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಖಾನಾವಳಿಲಿ ಖಡಕ್ ರೊಟ್ಟಿ ಜೊತೆ ಊಟ ಮಾಡಿದೆ. ತುಂಬ ಟೇಸ್ಟಿಯಾಗಿತ್ತು ಬಿಡಿ ಮಾತ್ರ. ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಮಸಾಲೆ ಮಜ್ಜಿಗೆ ಕೊಡ್ತಾರೆ, ಆ ಅದ್ಭುತ. ಮತ್ತಷ್ಟು ಸ್ಥಳಗಳನ್ನ ತೋರ್ಸೋದಕ್ಕೆ ನಾನು ಮೊಬೈಲಲ್ಲಿ ಶೂಟ್ ಮಾಡಿರೋದು, ಕ್ಯಾಮ್ರಾ ಬೇರೆ ಸರಿ ಇರಲಿಲ್ಲ. ಅದರಿಂದ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ.